ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ನಿಮಗೆಲ್ಲರಿಗೂ Simple Sarasu ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರುವ ಗಂಟೆಯನ್ನು ಒತ್ತಿರಿ. ಇದರಿಂದ ನಮ್ಮ ಎಲ್ಲ ವಿಡಿಯೋಗಳು ಮೊದಲಿಗೆ ನಿಮಗೆ ಬರುತ್ತವೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಪ್ರಯತ್ನವನ್ನು ಪ್ರೋತ್ಸಾಹಿಸಿ. ಗೌರಿ ಗಣೇಶ ಹಬ್ಬದ ವಿಶೇಷವಾಗಿ ಗಣಪತಿಗೆ ಪ್ರಿಯವಾದ ಮೋದಕವನ್ನು ಸಿಂಪಲ್ಲಾಗಿ ಹೇಗೆ ಮಾಡುವುದು ನೋಡೋಣ ಬನ್ನಿ. ಮೋದಕ ಮಾಡಲು ಬೇಕಾಗುವ ಸಾಮಗ್ರಿಗಳು: 1 ಕಪ್ ಮೈದಾ ಹಿಟ್ಟು, 1 ಕಪ್ ಗೋಧಿ ಹಿಟ್ಟು, 1 ಕಪ್ ಬೆಲ್ಲ, 1 ಕಪ್ಪು ಒಣ ಕೊಬ್ಬರಿ ತುರಿ, ಸ್ವಲ್ಪ ಏಲಕ್ಕಿ ಪುಡಿ, ಸ್ವಲ್ಪ ಬಾದಾಮಿ, ಸ್ವಲ್ಪ ಗೋಡಂಬಿ, ಕರಿಯಲು ಎಣ್ಣೆ. ಮಾಡುವುದು ಹೇಗೆ ಅಂತ ನೋಡೋಣ ಬನ್ನಿ. 1 ಕಪ್ಪು ಮೈದಾ ಹಿಟ್ಟು ಹಾಕಿಕೊಂಡು ಒಂದು ಪಾತ್ರೆಯಲ್ಲಿ 1 ಕಪ್ಪು ಗೋಧಿ ಹಿಟ್ಟನ್ನು ಹಾಕಿಕೊಂಡು ಅದಕ್ಕೆ ಸ್ವಲ್ಪ ಎರಡು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಉಪ್ಪನ್ನು ಹಾಕಿಕೊಳ್ಳೋಣ. 4 ಸ್ಪೂನ್ ಎಣ್ಣೆಯನ್ನು ಹಾಕಿಕೊಳ್ಳೋಣ. ಅದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ನಾದಿಕೊಳ್ಳೋಣ. ಚಪಾತಿಯ ಹದಕ್ಕೆ ನಾದಿಕೊಳ್ಳೋಣ. ಅದಕ್ಕೆ ಒಂದು ಪಾತ್ರೆಯನ್ನು ಮುಚ್ಚಿ ನೆನೆಯಲು ಬಿಡೋಣ. ಈಗ ನಾವು ಒಂದು ಪಾತ್ರೆ ಇಟ್ಟುಕೊಂಡು ಗ್ಯಾಸ್ ಮೇಲೆ 1 ಸ್ಪೂನ್ ತುಪ್ಪ ಹಾಕಿಕೊಂಡು ಅದಕ್ಕೆ ಬಾದಾಮಿ, ಗೋಡಂಬಿ ಸಣ್ಣ ಚೂರುಗಳಾಗಿ ಮಾಡಿಕೊಂಡು ಅದನ್ನು ಸಣ್ಣ ಉರಿಯಲ್ಲಿ ಹುರಿದುಕೊಳ್ಳೋಣ.
ಅದಕ್ಕೆ ಒಂದು ಕಪ್ಪು ಒಣ ಕೊಬ್ಬರಿ ತುರಿಯನ್ನು ಹಾಕ್ಕೊಂಡು ಸಣ್ಣಗೆ ಹುರಿದುಕೊಳ್ಳೋಣ. ಉರಿ ಸಣ್ಣ ಇರಲಿ. ಅದಕ್ಕೆ ಒಂದು ಕಪ್ಪು ಬೆಲ್ಲವನ್ನು ಹಾಕಿಕೊಂಡು ಅದು ಸ್ವಲ್ಪ ಕರಗುವವರೆಗೆ, ಒಣ ಕೊಬ್ಬರಿ ಮತ್ತು ಬೆಲ್ಲ ಕೂಡುವವರೆಗೆ ಸಣ್ಣ ಉರಿಯಲ್ಲಿ ಈಗ ಒಂದು ಕಪ್ಪು ಬೆಲ್ಲ ಹಾಕ್ಕೊಳ್ಳೋಣ. ಅದು ಒಣ ಕೊಬ್ಬರಿ ಎಲ್ಲ ಬೆಲ್ಲ ಮಿಕ್ಸ್ ಆಗೋವರೆಗೆ ಸಣ್ಣ ಉರಿಯಲ್ಲಿ ಹುರಿದುಕೊಳ್ಳೋಣ. ಬೇಕಂದರೆ ಸ್ವಲ್ಪ ನೀರು ಹಾಕಿ ಈಗ ಹೂರಣ ಆಗಿದೆ. ಅದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಪುಡಿಯನ್ನು ಹಾಕಿಕೊಂಡು ಮಿಕ್ಸ್ ಮಾಡಿಕೊಳ್ಳೋಣ. ಎಲ್ಲ ಮಿಕ್ಸ್ ಮಾಡಿಕೊಂಡು ಅದನ್ನು ಒಂದು ಪಾತ್ರೆಯಲ್ಲಿ ಹಾಕಿಕೊಂಡು ಎತ್ತಿಟ್ಟುಕೊಳ್ಳೋಣ. ಈಗ ಆಗಲೇ ಹಿಟ್ಟು ನಾದಿದ್ವಲ್ಲ, ಅದು ಈಗ ನೆಂದಿದೆ. ಅದನ್ನು ಸ್ವಲ್ಪ ನಾದಿಕೊಂಡು ಸಣ್ಣ ಸಣ್ಣ ಉಳ್ಳೆಗಳನ್ನು ಮಾಡಿಕೊಳ್ಳೋಣ. ಸಣ್ಣ ಉಳ್ಳೆಗಳನ್ನು ಮಾಡಿಕೊಳ್ಳೋಣ.
ಅದನ್ನು ರೌಂಡಾಗಿ ಮಾಡಿ ಸ್ವಲ್ಪ ಎರಡು ಕೈಯಿಂದ ಪ್ರೆಸ್ ಮಾಡೋಣ. ಈಗ ಚಪಾತಿ ಲಟ್ಟಿಸುವ ಮಣೆಯನ್ನು ತೆಗೆದುಕೊಂಡು ಒಂದೊಂದು ಉಳ್ಳೆಗಳನ್ನು ಇಟ್ಟುಕೊಂಡು ಸಣ್ಣ ಸಣ್ಣ ಎಲೆಗಳನ್ನು ಮಾಡಿಕೊಳ್ಳೋಣ. ಇಷ್ಟು ಇರಲಿ. ಈಗ ಒಂದೊಂದು ಇಟ್ಕೊಂಡು ಹೂರಣವನ್ನು ಸ್ವಲ್ಪ ಸ್ವಲ್ಪ ಅದಕ್ಕೆ ಪಾತ್ರೆ ಒಳಗೆ ಇಟ್ಕೊಂಡೇವಿ ಮಾಡಿ ಈಗ ಒಂದೊಂದಾಗಿ ಮೋದಕವನ್ನು ತಯಾರು ಮಾಡೋಣ ನೋಡಿ. ಹೀಗೆ ಎರಡು ಬದಿಯಿಂದ ಪ್ರೆಸ್ ಮಾಡಿ ರೌಂಡಾಗಿ ತಿರುಗಿಸುತ್ತಾ ಮುಂದಿನ ತುದಿಯನ್ನು ಕೈಯಿಂದ ಪ್ರೆಸ್ ಮಾಡುತ್ತಾ ಬಂದರೆ ಮೋದಕ ರೆಡಿಯಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಹಾಗೆ ಎಲ್ಲವನ್ನು ಮಾಡ್ಕೊಳ್ಳೋಣ. ಇನ್ನೊಂದು ತೋರಿಸ್ತೀನಿ ನೋಡಿರಿ. ಹೀಗೆ ಎರಡು ಕೈಯಿಂದ ಪ್ರೆಸ್ ಮಾಡುತ್ತಾ ರೌಂಡಾಗಿ ತಿರುಗಿಸುತ್ತಾ ಹೋದರೆ ಅದು ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ ಮೋದಕ. ಹಾಗೆ ಮಾಡ್ಕೊಳ್ಳೋಣ. ಗಣಪನಿಗೆ ಪ್ರಿಯವಾದ ಮೋದಕ ಹೇಗೆ ಮಾಡೋದು ಅಂತ ಸಿಂಪಲ್ಲಾಗಿ ತೋರಿಸ್ತಾ ಇದ್ದೇನೆ.
ಇದೇ ರೀತಿ ಎಲ್ಲವನ್ನು ಮಾಡಿಕೊಂಡು ಒಂದು ತಟ್ಟೆಯಲ್ಲಿ ಇಟ್ಟುಕೊಂಡು ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕಿಕೊಂಡು ಈಗ ಕರಿಯೋಣ. ಎಣ್ಣೆ ಕಾಯಕ್ಕಿಟ್ಟೇವೀಗ. ಕಾದಿದೆ ಎಣ್ಣೆ. ಈಗ ಒಂದೊಂದಾಗಿ ಪಾತ್ರೆಯಲ್ಲಿ ಹಾಕೊಳ್ಳೋಣ. ಸಣ್ಣ ಉರಿಯಲ್ಲಿ ಹಾಕಿಕೊಂಡು ಕಂದು ಬಣ್ಣ ಬರುವವರೆಗೆ ಕರಿಯಬೇಕು. ಈಗ ನೋಡಿ, ಕಲರ್ ಹೇಗೆ ಬಂದಿದೆ ಮೋದಕ. ಕಂದು ಬಣ್ಣ ಬರುವವರೆಗೆ ಕರಿದ ಮೇಲೆ ಹೀಗೆ ಕಲರ್ ಬಂದಿದೆ. ಈಗ ಆಗಿದೆ ಇದು. ಇದನ್ನು ಒಂದು ಪ್ಲೇಟಿನಲ್ಲಿ ತೆಗೆಯೋಣ. ನೋಡಿ, ಮೋದಕಗಳು ಎಷ್ಟು ಚೆನ್ನಾಗಿ ಆಗಿವೆ. ಶ್ರೀ ಗಣೇಶನ ನೈವೇದ್ಯಕ್ಕೆ ರೆಡಿಯಾಗಿವೆ. ಮತ್ತೊಮ್ಮೆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.